ಹಾಯ್, ನಮಸ್ತೆ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಅಮ್ಮ ರಾತ್ರಿ ಊಟಕ್ಕೆ ಸಿಗಡಿದು ಗಶಿ ಮಾಡ್ತಾ ಇದ್ದಾರೆ, ಅಂದರೆ Yetti gussi. ಹಾಗೆ ನಮ್ಮ ಭಾಷೆಯಲ್ಲಿ ಇದಕ್ಕೆ ಚಿಂಗ್ಲ ಅಂತ ಹೇಳ್ತೇವೆ ಮರಾಠಿಯಲ್ಲಿ. ಹಾಗೆ ಅದರದ್ದು ಇವತ್ತು ಗಶಿ ಮಾಡುವ ಅಂತ ಇದ್ದಾರೆ. ಹಾಗೆ ಅದರ ಸ್ವಲ್ಪ ಕ್ಲೀನೆಲ್ಲ ಮಾಡ್ತಾ ಇದ್ದಾರೆ. ಈಗ ನಾನು ಸ್ವಲ್ಪ ಇತ್ತು, ಅಂದರೆ ಜಾಸ್ತಿ ದೊಡ್ಡದು ಸಹ ಇಲ್ಲ ಚಿಕ್ಕದು ಸಹ ಇಲ್ಲ, ಮೀಡಿಯಮ್ ಸೈಜಲ್ಲಿತ್ತು. ಅದರದ್ದು ಒಳ್ಳೆ ಮಾಡಿ ಕ್ಲೀನ್ ಮಾಡಬೇಕು, ಹಾಗೆ ಇದೆಲ್ಲ ತೆಗಿಬೇಕು. ಅದರದ್ದು ಸ್ವಲ್ಪ ತುಂಬ ಇತ್ತು, ಅದನ್ನು ನಾನು ಸ್ವಲ್ಪ ತೆಗೆದಿಟ್ಟೆ. ಅದರ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ ಕಬಾಬ್ ಪುಡಿ ಎಲ್ಲ ಹಾಕಿ. ಹಾಗೆ ಚೂರಿತ್ತು, ಅದನ್ನೀಗ ಸ್ವಲ್ಪ ಅದರ ಗಶಿ ಮಾಡುವ ಅಂತ ಈಗ ಕ್ಲೀನೆಲ್ಲ ಮಾಡಿ ಆಯಿತು. ಇದಕ್ಕೆ ಎಂತೆಲ್ಲ ಸಾಮಾನು ಹಾಕೋದಂತ ನೋಡುವ ಪದಾರ್ಥಗಳು. ಈಗ ಸ್ವಲ್ಪ ಒಂದು ಕಾಯಿ ತುರಿ ತಗೊಂಡ್ರು ಒಂದು ಗಡಿ ಆಗುವಷ್ಟು, ಹಾಗೆ 2 ಚಮಚ ಆಗುವಷ್ಟು ಕೊತ್ತಂಬರಿ ಬೀಜ, ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಅರಶಿನ ಹುಡಿ, ಹಾಗೆ ಒಂದು ಕಾಲು ಚಮಚ ಮೆಂತಿ, ಹಾಗೆಯೇ ಕಾಲು ಚಮಚ ಆಗುವಷ್ಟು ಓಂಕಾಳು, ಹಾಗೆ ಸ್ವಲ್ಪ ಒಂದು 1 ಚಮಚ ಆಗುವಷ್ಟು ಯಾವುದು ಜೀರಿಗೆ ತಗೊಂಡ್ರು, ಹಾಗೆ ಸ್ವಲ್ಪ ಒಂದು ಕಾಲು ಚಮಚ ಸಾಸಿವೆ, ಹಾಗೆ ಸ್ವಲ್ಪ ಕಾಳು ಮೆಣಸು ತಗೊಂಡ್ರು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ಖಾರ ಬೇಕಾದರೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಬೋದು. ಹಾಗೆ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದಾರೆ, ಮತ್ತು ಒಂದು 5-6 ಬೀಜ ಬೆಳ್ಳುಳ್ಳಿ, ಹಾಗೆಯೇ ಘಾಟಿ ಮೆಣಸು ತಗೊಂಡಿದ್ದಾರೆ ಒಂದು 10ರಿಂದ 15, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ, ನಿಮ್ಗೆ ಎಷ್ಟು ಜಾಸ್ತಿ ಬೇಕೋ ಜಾಸ್ತಿ ಹಾಕೊಳ್ಬೋದು. ಹಾಗೆ ಒಂದು ಸ್ವಲ್ಪ ಹುಳಿ ತಗೊಂಡಿದ್ದಾರೆ ಅಮ್ಮ, ಹುಣಸೆ ಹುಳಿ. ಅದಾದಮೇಲೆ ಈಗ ಇದೆಲ್ಲವನ್ನೀಗ ಮಿಕ್ಸಿಗೆ ಹಾಕಿ ಸಣ್ಣಗೆ ಕಡಿಯುವ. ಎಲ್ಲ ಮಿಕ್ಸಿಗೆ ಹಾಕ್ತಾ ಇದ್ದಾರೆ. ಇದೆಲ್ಲ ಸಾಮಾನು ಫಸ್ಟ್ ಹುರ್ಕೊಳ್ಬೇಕಂದ್ರೆ ಅಮ್ಮ ಆಲ್ರೆಡಿ ಅದು ಹುರ್ಕೊಂಡಿದ್ದಾರೆ ಫಸ್ಟಿಗೆ, ಹಾಗೆ ಈಗ ಹುರಿಲಿಲ್ಲ ಅದನ್ನು. ಈಗೆಲ್ಲ ಸ್ವಲ್ಪ ನೀರು ಹಾಕಿ ಸಣ್ಣ ಕಡಿಯುವ. ಕಡಿತಾ ಇದ್ದಾರೆ ಅಮ್ಮ ಮಿಕ್ಸಿಗೆ ಹಾಕಿ. ಸ್ವಲ್ಪ ಸಣ್ಣ ಆಗಬೇಕು. ಇದೀಗ ಕಡ್ದೆಲ್ಲ ಆಯಿತು. ಅಮ್ಮ ಈಗ ಮಣ್ಣಿನ ಪಾತ್ರೆಗೆ ಹಾಕ್ತಾರೆ. ನಾವು ಜಾಸ್ತಿಯಾಗಿ ಮೀನು ಪದಾರ್ಥ ಮಣ್ಣಿನ ಪಾತ್ರೆಯಲ್ಲೇ ಮಾಡುವಂಥದ್ದು. ಹಾಗೆ ಸ್ವಲ್ಪ ಈರುಳ್ಳಿ ತಗೊಂಡಿದ್ದಾರೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡು ಈರುಳ್ಳಿ, ಹಾಗೆ ಒಂದು 2 ಕಾಯಿ ಮೆಣಸು ಕಟ್ ಮಾಡಿ ಹಾಕ್ಕೊಂಡಿದ್ದಾರೆ. ಅದಾದಮೇಲೆ ಈಗ ಕರ್ದಿಟ್ಕೊಂಡಿರುವ ಮಸಾಲೆ ಹಾಕ್ತಾ ಇದ್ದಾರೆ. ಸ್ವಲ್ಪ ದಪ್ಪ ಉಂಟು, ಇದಕ್ಕೆ ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟು ಹಾಕ್ಕೊಳ್ಬೋದು. ತೆಳು ಬೇಕಾದರೆ ತೆಳು ಮಾಡ್ಬೋದು. ಈಗ ಮಿಕ್ಸಿದ್ದೇ ಸ್ವಲ್ಪ ಕ್ಲೀನೆಲ್ಲ ಮಾಡಿ ಅದೇ ನೀರು ಹಾಕ್ತಾ ಇದ್ದಾರೆ ಅಮ್ಮ. ಆಯ್ತು, ಈಗ ಇದೀಗ ಗ್ಯಾಸ್ ಆನ್ ಮಾಡಿ ಒಲೆಯಲ್ಲಿಡುವ. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ರೆಡಿ ಆಯಿತು. ಈಗ ಒಲೆಯಲ್ಲಿ ಇಡ್ತಿದ್ದಾರೆ ಅಮ್ಮ. ಇದೀಗ ಒಂದು ಒಳ್ಳೆ ಒಂದು 2-3 ಕುದಿ ಬರಬೇಕು.
ನೋಡಿ, ಕುದಿ ಬರ್ತಾ ಉಂಟು. ಅದಾದಮೇಲೆ ಈಗ ಅಮ್ಮ ಕ್ಲೀನ್ ಮಾಡಿಟ್ಕೊಂಡಿರುವ ಎಟ್ಟಿ ಹಾಕಿದರು. ಇದು ಕೂಡ ಹಾಗೆ ಒಂದು 2-3 ಕುದಿ ಬರಬೇಕು ಒಳ್ಳೆ. ಸೊ ನೋಡಿ, ಘಮ ಘಮ ಪರಿಮಳ ಬರ್ತಾ ಉಂಟು. ಎಟ್ಟಿ ಸಾರು ಕೂಡ ರೆಡಿಯಾಗಿದೆ, ಒಳ್ಳೆ ಬೆಂದಿದೆ ಕೂಡ, ಎಟ್ಟಿ ಕೂಡ ಒಳ್ಳೆ ಬೆಂದಿದೆ. ನೋಡಿ, ನಮ್ಮದು ಎಟ್ಟಿ ಸಾರು ರೆಡಿಯಾಗಿದೆ. ರಾತ್ರಿ ಊಟಕ್ಕೆ ಬಿಸಿ ಬಿಸಿಯಾದ ಎಟ್ಟಿ ಸಾರು ಘಮ ಘಮ ಪರಿಮಳ ಬರ್ತಾ ಉಂಟು. ನೀವು ಕೂಡ ಮಾಡಿ ನೋಡಿ.